ಅಂಡ್ ಅಫ್ಕೋರ್ಸ್ ನನ್ನ ಗ್ಯಾಂಗುನು ಅಷ್ಟೇ, ನಾನೆಷ್ಟು ಬ್ಯಾಡಿದ್ದೀನೋ ಅವರು ಅಷ್ಟೇ ಬ್ಯಾಡಿದ್ದಾರೆ.
ಟಾಮ್ ಬಾಯ್ ಸಿನಿಮಾದಲ್ಲಿ.
ಇಲ್ಲ, ನನ್ನ ಒರಿಜಿನಲ್
ಓಕೆ,
ಎಲ್ಲ ಕಿತಾಪತಿ.
ಕುತ್ಕೋಬಾ ಕುತ್ಕೋಬಾ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So ಇವತ್ತು ನಮ್ಮ ಜೊತೆ vidyarthi vidyarthiniyare ಟೀಮ್ ಇದೆ. ಯಂಗ್ ಟೀಮು, ಮಾತಾಡ್ಸೋಣ. ಎಲ್ಲ ಹೇಗಿದ್ದೀರಾ? ಆರಾಮ?
ಸೂಪರ್.
ಸೂಪರ್. ನೀವು ಹೇಗಿದ್ದೀರಾ?
ಆರಾಮ್ ಆರಾಮು. ಇದರಲ್ಲಿ ಎಷ್ಟು ಜನ ಇನ್ನೂ ಕಾಲೇಜ್ಗೆ ಹೋಗ್ತಾ ಇದ್ದೀರಾ?
ನಾನು
ಹೌದಾ, ಇನ್ನೂ ಕಾಲೇಜ್ಗೆ ಹೋಗ್ತಾ ಇದ್ದೀರಾ? ಏನು ಓದ್ತಾ ಇರೋದು?
BCom.
BCom ಓದ್ತಾ ಇದ್ದೀರಾ? ಎಲ್ಲಿ?
Saint Francis.
ಇಲ್ಲೇ ಬೆಂಗಳೂರು.
Hebbagodi, ಅಲ್ಲೇ ಬೆಂಗಳೂರಲ್ಲೇ.
ಅದೆಲ್ಲ ನಿಮ್ಗೆ ಯಾಕೆ?
ಅಲ್ಲ, ಕೇಳಿದೆ ಅಷ್ಟೇ, ಯಾವ ಕಾಲೇಜ್ ಅಂತ. ಸೊ ಹೆಂಗ್ ನಡೀತಾ ಇದೆ ಸಿನಿಮಾ ಪ್ರಮೋಷನ್ಸು ಎಲ್ಲ? ಜರ್ನಿ ಹೆಂಗಾಯ್ತು ಸಿನಿಮಾದೇನು?
ಸಖತ್ತಾಗಿ ನಡೀತಾ ಇದೆ ನೋಡಿ.
ಸಿನಿಮಾ ಜರ್ನಿನೂ ಸೂಪರ್, ಇವಾಗ ಪ್ರಮೋಷನ್ಸು ಸೂಪರ್.
ಹ್ಞೂ
ನಿಮ್ಮ ಮೀಡಿಯಾ ಅವ್ರಿಗೆ ನಾವು thank you ಹೇಳ್ಬೇಕು ಈ ವಿಚಾರಕ್ಕೆ.
ಹ್ಞೂ ಹ್ಞೂ ಸೊ ಮೊದಲನೇ ನಿಮ್ಮ ಪರಿಚಯ ಮಾಡ್ಕೊಳೋದಾದರೆ
ಸಿನಿಮಾ ಪರಿಚಯನ ಒರಿಜಿನಲ್ ಪರಿಚಯ?
ಒರಿಜಿನಲ್ಲೇ ಮಾಡಿ.
ಒರಿಜಿನಲ್ ಪರಿಚಯ ನಾನು ಮನೋಜ್ ವಿವಾನ್ ಅಂತ, ಇದೇ ಬೆಂಗಳೂರು ಹುಡುಗ.
ಹ್ಞೂ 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 ಮೇಡಮ್ ನೀವು?
Basically I am a model.
ನಾನು ಭಾವನಾ ಅಪ್ಪು, ಕರ್ನಾಟಕದ ಹುಡುಗಿ.
ಹ್ಞೂ ಅವ್ರು ಬೆಂಗಳೂರು ಹುಡುಗ, ನೀವು ಕರ್ನಾಟಕ ಹುಡುಗ.
ಕರ್ನಾಟಕದ ಹುಡುಗಿ. ನಾನು ಮುಂಚೆ ರಿಯಾಲಿಟಿ ಶೋಸ್ನಲ್ಲಿ ಮಾಡ್ತಾ ಇದ್ದೆ, ಡಾನ್ಸ್ ಕರ್ನಾಟಕ ಡಾನ್ಸ್.
ಹ್ಞೂ ಹ್ಞೂ
ಅದಾದಮೇಲೆ ಸೀರಿಯಲ್ಸಲ್ಲಿ ಮಾಡಿದ್ದೀನಿ. ಇವಾಗ ಬೆಳ್ಳಿತೆರೆಗೆ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೋಡೋಣ ಹೇಗೆ ಜನ ನನ್ನ ಸ್ವೀಕರಿಸ್ತಾರೆ ಇಲ್ಲಿ ಅಂತ.
ಹ್ಞೂ ಹ್ಞೂ ಸರ್ ನೀವು ಇಂಡಿಯಾ ಹುಡುಗನಾ?
ಅದೇ ಹೇಳಕ್ ಬಂದೆ, ಕರೆಕ್ಟಾಗಿ ಹಂಗೆ ಅನ್ಕೊಂಡೆ.
ನೀನ್ ಪ್ರಪಂಚದ ಹುಡುಗಿ.
ನಾನು ಪ್ರಪಂಚದ ಹುಡುಗಿ.
ಸೊ ಅಮರ್ ಅಂತ, and theatre artist, national level gymnast.
ಹ್ಞೂ ಹ್ಞೂ
India level.
ಹೌದು ಮೇಡಮ್.
ನಾನು ಮಾನಸ್ವಿ ಆ್ಯಂಡ್ ಎಲ್ಲ ಹೇಳ್ಬಿಟ್ರು, ಕರ್ನಾಟಕದ ಕ್ರಶ್.
ಹ್ಞೂ ಹ್ಞೂ
ಓ,
ಅವರೇ ಒಂದು ಗ್ಯಾಪಲ್ಲಿ ಒಂದು ಬಿರುದು ಹಾಕೊಂಬಿಟ್ರು.
ಓ.
ಸೊ vidyarthi vidyarthiniyare, ನಾವು ತುಂಬ ಕಾಲೇಜ್ ಸ್ಟೋರಿ ನೋಡಿದ್ದೀವಿ.
ಹೌದು.
ಸೊ ಕಿರಿಕ್ ಪಾರ್ಟಿಯಿಂದ ಹಿಡಿದು ಅಲ್ಲಿ ಅವಾಗ ಪ್ರೇಮ್ ಲೋಕದಿಂದ ಹಿಡಿದು ಕಿರಿಕ್ ಪಾರ್ಟಿ ತನಕ ಎಲ್ಲದೂ ನೋಡಿದ್ವಿ. ಸೊ ಇದು ಯಾವ ಥರ ವಿಭಿನ್ನ ಅಂತ ಅನ್ಸುತ್ತೆ, ಹೆಂಗಿರುತ್ತೆ ಸಿನಿಮಾ?
ಸೊ ನಾನು ಎಲ್ಲ ಇಂಟರ್ವ್ಯೂಲಿ ಹೇಳ್ತಾ ಇದ್ದೀನಿ, ಎಲ್ಲ ಕಾಲೇಜ್ ಸ್ಟೋರೀಸಲ್ಲಿ ನಮಗೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಸಿಗ್ತವೆ, ಕಾಮಿಡಿ ಸಿಗುತ್ತೆ, ಈ ಥರ ಇರುತ್ತೆ.
ಹ್ಞೂ
ಬಟ್ ನಮ್ಮ ಸಿನಿಮಾದಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಜೊತೆಗೆ ಬರ್ತಾ ಇದೀವಿ. This is Vidyarthi Vidyarthiniyare.
ಹ್ಞೂ ಹ್ಞೂ ಟ್ರೈಲರ್ ನೋಡಿದೆ, ಫುಲ್ ಟಾಮ್ ಬಾಯ್ ಆಗಿ ಫುಲ್ ರೌಡಿ ಥರ ಮೆರಿತಾ ಇರ್ತೀರಾ, ಕಾಲೇಜಲ್ಲಿ ಡಾನ್ ಥರ ಓಡಾಡ್ತಾ ಇರ್ತೀರಾ. ಸೊ ರಿಯಲ್ ಆಗು ಹಂಗೇನಾ ಹೆಂಗೆ?
ರಿಯಲ್ ಆಗು ಹಂಗೆ, ಬಟ್ ಹೊಡಿಯೋಕ್ಕಾಗಲ್ಲ ರಿಯಲ್ ಲೈಫಲ್ಲಿ, ಜೈಲ್ಗೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಸಿನಿಮಾದಲ್ಲಿ ಮಾತ್ರ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು, ರಿಯಲ್ ಲೈಫಲ್ಲಿ ಬರೀ ಮಾತೆಲ್ಲ ಟಕ್ಕರ್ ಕೊಡ್ಕೊಂಡು ಓಡಾಡ್ತೀನಿ ಅಷ್ಟೆ.
ಹೆಂಗಿತ್ತು ಅಂದರೆ ಎಕ್ಸ್ಪೀರಿಯನ್ಸ್ ರೋಲ್ದು? ಫುಲ್ ಮಜಾ ಮಾಡಿದ್ರಾ ಅಥವಾ?
ಫುಲ್ ಮಜಾ, ಫುಲ್ ಮಜಾ.
ಹ್ಞೂ
ಲೈಕ್ ರಿಯಲ್ ಲೈಫಲ್ಲಿ ಏನೇನು ಮಾಡೋದಕ್ಕಾಗಲ್ಲ, ಲೈಕ್ ಆ ಎಕ್ಸ್ಟೆನ್ಸಲ್ಲಿ ಮಾಡೋದಕ್ಕಾಗಲ್ಲ, ಅದೆಲ್ಲ ಈ ಸಿನಿಮಾದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಎಲ್ಲ ಮಾಡಿಸ್ಕೊಂಡು ಮಾಡಿ.
ಹ್ಞೂ
ಅದಕ್ಕೆ
ಹ್ಞೂ ಸರ್ ನೀವು?
ನಾನು ಅದೇ ಸ್ಪಾಯಿಲ್ಡ್ ಚೈಲ್ಡು. ನಾವು ಎಲ್ಲರೂ ಅಷ್ಟೇ ರಿಚ್ಚು ಕರಪ್ಟೆಡ್ ಸ್ಟೂಡೆಂಟ್ಸು.
ಹಾಂ. ಹ್ಞೂ
ನಾವು ಒಟ್ಟಿಗಿರ್ತೀವಿ, ನಾವು ಹಾಳಾಗೋಗಿರ್ತೀವಿ, ಹಾಳು ಮಾಡಿಸ್ತಾ ಇರ್ತೀವಿ ಎಲ್ರೂ.
ಹ್ಞೂ ಹ್ಞೂ
Entertaining character.
ಕಿತ್ತೋಗಿರೋ ಕೆಲಸಗಳು ಮಾಡ್ಕೊಂಡಿರ್ತೀವಿ.
ನೀವು
ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ಫುಲ್ ಕ್ಯೂಟ್ ಆಗಿರ್ತೀನಿ. ಅವರೆಲ್ಲ ಫುಲ್ಲು ರೂಡಾಗಿದ್ದರೆ ನಾನೆಲ್ಲ ಸೈಲೆಂಟಾಗಿ ಕ್ಯೂಟಾಗಿ ನನ್ನ ಪಾಡಿಗೆ ನಾನು ಫುಲ್ ರೀಲ್ಸ್ ಮಾಡ್ತಾ ಇರ್ತೀನಿ. ಬಟ್ ಅವ್ರ ಜೊತೆಲೇ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡೋ ಕೆಲಸಗಳೆಲ್ಲ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇರ್ತೀನಿ. ಸರಿ ಮಾಡಿ ಮಾಡಿ ಅಂತ ಇರ್ತೀನಿ.
ಹ್ಞೂ ಕಣ್ಣು ಹೊಡೆಯೋದು ಡೈರೆಕ್ಟರ್ ಹೇಳ್ಕೊಟ್ರಾ, ನೀವೇ ಕಲ್ತಿದ್ರಾ?
ಅಂತ ನಾನೇ ಕಲ್ತಿರೋದಲ್ಲ.
ರಿಯಲಾಗಿ ಕಣ್ಣು ಹೊಡೆದಿದ್ದು ಇಲ್ಲಿ ಸಿನಿಮಾದಲ್ಲೂ ಹೊಡೆಯಕ್ಕೆ ಈಸಿ ಆಯ್ತಾ ಹೆಂಗೆ?
ನೀರು ಕೊಡು.
ಅದು ಕಣ್ಣು ಹೊಡೆಯೋದಲ್ಲ, ಅದೊಂದು ಸ್ಮೈಲ್ ಇದೆ ಅಂತ.
ಸಾರಿ,
ಹ್ಞೂ ಎಂದು
ಸರಿ ಸರಿ.
ಇನ್ನು ಓದಿಗೆ ಮರಿತ ನಾನು. ಹಾಂ.
ಸರ್ ನೀವು ಅಂದರೆ ಇದು ಈ ಕ್ಯಾರೆಕ್ಟರ್ಗೆ ಏನಾದರೂ ರೆಡಿ ಆಗಿದ್ದು ಅಥವಾ ಏನು ಹೆಂಗೆ ಅದ್ರ ಬಗ್ಗೆ ಏನಾದರೂ?
ಹೌದು, ಈ ಕ್ಯಾರೆಕ್ಟರ್ ನಾನು ರೆಡಿ ಆಗಿದ್ದೆ ಹೆಂಗೆ ಅಂತಂದ್ರೆ, ನಾನು ಪ್ಲೇ ಮಾಡ್ತಾ ಇರೋ ರೋಲ್ ಬಂದು it's teenage character, 17 8 16 17 character ಅದು, 16 17 ಏಜ್ ಕ್ಯಾರೆಕ್ಟರು.
ಹ್ಞೂ ಹ್ಞೂ ಹ್ಞೂ
ನನ್ನ ಒರಿಜಿನಲ್ ಏಜ್ಗಿಂತ 10 ವರ್ಷ ಕಮ್ಮಿ ಇರುವಂಥ ಕ್ಯಾರೆಕ್ಟರು.
ಹ್ಞೂ
ಸೊ ಅದಕ್ಕೆ ನಾನು ಏಜ್ ವೈಸ್ ಆಗ್ಬೋದು, ನನ್ನ ಲುಕ್ ವೈಸ್ ಆಗ್ಬೋದು, ಎಲ್ಲ ಕಟ್ ಡೌನ್ ಮಾಡ್ಕೋಬೇಕಾಗಿತ್ತು.
ಹ್ಞೂ
ಅದಕ್ಕಂತ ಒಂದು 10 kg ಕಮ್ಮಿ ಆಗಿ ಆ ಲುಕ್ ಎಲ್ಲ ಚೇಂಜ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ಗೆ ಇಳಿಯೋದಕ್ಕೆ ಏನು ಡೈರೆಕ್ಟರ್ ತುಂಬ ಟ್ರೈನ್ ಅಪ್ ಮಾಡಿದ್ರು.
ಹ್ಞೂ
ಆ್ಯಂಡ್ ನಾನು ದಿನ ಚಿಕ್ಕ ಚಿಕ್ಕ ಹುಡುಗರ ಹತ್ರ ಲೈಕ್ ಕರ್ಸ್ಕೊಂಡು ನಾನೇ ಅವ್ರ ಹತ್ರ ಮಾತಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅವರು ನಿನ್ ಪಾಡ್ ನಿನ್ ದಿನ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಏನಾಗುತ್ತೆ ಹೇಳ್ ಚಿನ್ನ ಅಂತ ಅವ್ರ ಹತ್ರ ಕೇಳ್ತಾ ಇದ್ದೆ.
ಓ ಹಂಗೆ.
ಅವ್ರು ಹೇಳ್ತಾ ಇರೋರು, ಬಟ್ ಅವ್ರ ಮಾತನ್ನು ಕೇಳಿಸ್ಕೊತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಅವ್ರನ್ನ ವೇ ಆಫ್ ಟಾಕಿಂಗ್, ಅವ್ರ ಬಾಡಿ ಲ್ಯಾಂಗ್ವೇಜ್ ಇವೆಲ್ಲ ನೋಡಿ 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 ನಾನು ಅದನ್ನು ಅಡಾಪ್ಟ್ ಮಾಡಿಕೊಂಡು ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದು.
ಹ್ಞೂ ಹ್ಞೂ ಮೇಡಮ್ ನೀವು ಅಂದರೆ ಕಾಲೇಜ್ ಹುಡುಗಿಯಾಗಿ ಬದಲಾಗಕ್ಕೆ ಇದೇ ಥರದ್ದು ಏನಾದರೂ ತಯಾರಿ?
ಇಲ್ಲ, ನಾನು ಅವಾಗ ಕಾಲೇಜ್ಗೆ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ ಬದಲಾಗಬೇಕಾಗಿರೋ ಅವಶ್ಯಕತೆ ಇರಲಿಲ್ಲ. ಸೊ ಹಂಗೆ ಎಲ್ಲಿ ಕಾಲೇಜಲ್ಲಿ ಹೆಂಗಿರ್ತಾ ಇದ್ನೋ ಅಲ್ಲೇ ಹಿಂಗೋ ಇಲ್ಲಿ ಬಂದು ಅದೇ ಥರ ಮಾಡ್ತಿದ್ದೆ. ಬಟ್ ಯೂನಿಫಾರ್ಮ್ ಒಂದು ಚೇಂಜ್ ಇತ್ತು, ಕ್ಯೂಟ್ ಕ್ಯೂಟಾಗಿ ಸ್ಕರ್ಟು ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ ಹೆಂಗೆ ಮಾಡೋದು ಅನ್ನೋ ತಲೆ ಜಾಸ್ತಿ ಕೆಡ್ಸ್ಕೊಂಡಿದ್ದೆ ಅದೇ ಥರ.
ಮೇಡಮ್ ಈಗ ಈ ಕಾಲೇಜ್ ಸ್ಟೋರಿ ಎಸ್ಪೆಷಲಿ ಈ ಥರ ಗ್ಯಾಂಗ್ ಎಲ್ಲ ಇರ್ಬೇಕಾದ್ರೆ ಆ ಬಾಂಡಿಂಗ್ ತುಂಬ ಚೆನ್ನಾಗಿರ್ಬೇಕು ನಿಮ್ಮ ನಿಮ್ಮ ನಡುವೆ.
ಹ್ಞೂ ಹ್ಞೂ
ಸೊ ಫಸ್ಟ್ ಬಂದಾಗೆಲ್ಲ ಫ್ರೆಂಡ್ಸ್ ಆಗಿದ್ದು ಅಥವಾ ಹೆಂಗಾದ್ರಿ ಫಸ್ಟ್ ಫಸ್ಟ್?
ಫಸ್ಟ್ ಎಲ್ಲ ವರ್ಕ್ಶಾಪ್ ಸ್ಟಾರ್ಟ್ ಆಗ್ಲೇ ಎಲ್ಲ ಫುಲ್ಲು ಫ್ರೆಂಡ್ಸ್ ಆಗಿಬಿಟ್ಟಿದ್ವಿ.
ಹ್ಞೂ
ಫುಲ್ಲು ಫನ್ ಮಾಡ್ಕೊಂಡು ಅದನ್ನೇ ಮೂವಿಲಿ ಮಾಡಿರೋದು.
ಹ್ಞೂ ಹ್ಞೂ
ಸೊ ಹೆಂಗಿದ್ರು ಫ್ರೆಂಡ್ಸು ಮೂವಿಲಿ ಮಾಡೋದಕ್ಕೆ ಕಷ್ಟ ಆಗಿರಲಿಲ್ಲ.
ಹ್ಞೂ
ಇವಾಗ ಹಿಂಗೆ ಆಟ ಆಡ್ಕೊಂಡು ತೀಟ್ಲೆ ಮಾಡ್ಕೊಂಡಿದ್ವೋ ಅದು ಹಂಗೆ ಮೂವಿಲೂ ಕೂಡ ಇದೆ. ಕಷ್ಟ ಏನಾಗಿಲ್ಲ.
ಹ್ಞೂ ಹ್ಞೂ ಸರ್ ನೀವು ಹೆಂಗೆ ಬಂದಿದ್ದು ಸಿನಿಮಾಗೆ ಅಥವಾ ಈ ಸಿನಿಮಾಗೆ?
ಆ್ಯಕ್ಚುಲಿ ಅದೇ ಆಡಿಷನ್ ಕೊಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಡಿಷನ್ ಕೊಟ್ಟು ಸೆಲೆಕ್ಟ್ ಆದೆ ಸಿನಿಮಾಕ್ಕೆ. ಆ್ಯಂಡ್
You are feeling like vomiting, no?
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಅವಾಗಿಂದ ಕೆಮ್ತಾ ಇದ್ದಾರೆ ಯಾಕೆ ಅಂತ ಗೊತ್ತಿಲ್ಲ.
ಸಡನ್ನಾಗಿ ಹೊಡೀತು ಸರ್ ತಲೆ.
ಹಾಂ ಓಕೆ, ಮಾತಾಡ್ತೀರಾ?
ಇಲ್ಲ, ಪರವಾಗಿಲ್ಲ.
ಹ್ಞೂ.
ಅದೇ ಈ ಥರ ಆಡಿಷನ್ ಕೊಟ್ಟೆ, ಆಡಿಷನ್ ಸೆಲೆಕ್ಟ್ ಆದೆ.
ಹ್ಞೂ.
ಲುಕ್ ಟೆಸ್ಟ್ ಮಾಡಿದ್ರು, ಮತ್ತು <clears throat> ಕರೆದ್ರು. ಸಾರಿ, ಏನೋ ಆಗ್ತಾಯಿದೆ
ಹ್ಞೂ.
ಸರಿ, ಹಂಗೆ ಇದೇ ಥರ ಲುಕ್ ಟೆಸ್ಟ್ ಎಲ್ಲ ಆಯಿತು.
ತಗೊಳ್ಳಿ.
ಹ್ಞೂ.
ಲೈಕ್ ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಸೆಲೆಕ್ಟ್ ಆದ್ವಿ.
ಪ್ರತಿಯೊಬ್ಬರು ಆಡಿಷನಿಂದನೇ ಸೆಲೆಕ್ಟ್ ಆದ್ರಾ?
ಹಾಂ, ಎಲ್ಲರೂ ಸಪ್ರೇಟ್, ಲೈಕ್
ಪ್ರತಿಯೊಬ್ಬರು
ಹ್ಞೂ.
ಯಾರು ಯಾರಿಗೂ ಪರಿಚಯ ಇರಲಿಲ್ಲ.
ಸರ್ರೇ ಪರಿಚಯ ಇರಲಿಲ್ಲ ಆ್ಯಕ್ಚುಲಿ.
ಅದೇ ಸರ್ನು ಯಾರಿಗೂ ಪರಿಚಯ ಇರಲಿಲ್ಲ. ಎಲ್ಲ ಔಟ್ ಆಫ್ ಬ್ಲೂ ಮೂನ್ ಎಲ್ಲ ಕನೆಕ್ಟ್ ಆಗಿರೋದು.
ಹ್ಞೂ.
ಹ್ಞೂ.
ಆ್ಯಂಡ್ ವರ್ಕ್ಶಾಪ್ ಅಂತ ಒಂದು ಅರೇಂಜ್ ಮಾಡ್ತಾರೆ, like before we go in front of camera.
ಹ್ಞೂ.
ಯಾಕಂದರೆ ನಾವೆಲ್ಲ ಹೊಸಬ್ರು, ಯಾವತ್ತೂ ಕ್ಯಾಮ್ರಾನ ಶೂಟಿಂಗ್ ಸ್ಪಾಟಲ್ಲಿ ಇಷ್ಟು ಜನ ಇರ್ತಾರೆ, ಅವ್ರ ಮುಂದೆಲ್ಲ ಕ್ಯಾಮ್ರಾ ಫೇಸ್ ಮಾಡೋದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಸೊ ಅವಾಗ ವರ್ಕ್ಶಾಪ್ ಅಂತ ಒಂದು 20 ಡೇಸ್ ಏನು ಮಾಡ್ತಾರೆ, ಆವಾಗ ನಾವು ಜಾಸ್ತಿ ಜೆಲ್ ಆದ್ವಿ. ಲೈಕ್ ಫಸ್ಟ್ ಡೇನೆ ಬರ್ತಾ ಯಾರೂ ಗೊತ್ತಿರಲಿಲ್ಲ, ಬಟ್ ಹೋಗ್ತಾನೆ ಎಲ್ಲರೂ ಏ ನೀ ಮಗ ಬಾರೋ, ಏ ಬಚ್ಚಿ ಬಾರೆ, ಆ ಥರ ಫ್ರೆಂಡ್ಸ್ ಆಗೋದ್ವಿ. ಸೊ ಆ 20 ಡೇಸ್ ಗ್ಯಾಪಲ್ಲಿ ಇನ್ನು ಯಾವ ರೇಂಜಿಗೆ ಫ್ರೆಂಡ್ಸ್ ಆಗಿರ್ಬೋದು.
ಹ್ಞೂ.
ಆ್ಯಂಡ್
ಹ್ಞೂ. ಹ್ಞೂ.
ನಮ್ಮ ಶೆಡ್ಯೂಲ್ಸ್ ಎಲ್ಲ ಫಸ್ಟ್ ಶೆಡ್ಯೂಲ್ ಮೈಸೂರಲ್ಲಿ ಇದ್ದಿದ್ದು. ಅಲ್ಲೂ ಅಷ್ಟೇ, we used to live together like almost. ಬೆಳಗ್ಗೆ ಆದರೂ ಇವ್ರದೇ ಮುಖ, ರಾತ್ರಿ ಆದರೂ ಇವ್ರದೇ ಮುಖ ನೋಡೋ ಥರ ಆಗಿತ್ತು.
ಒಂದೇ ಹೋಟ್ಲಲ್ಲಿ ಇದ್ವಿ 20 ಡೇಸ್.
ಏನಾಯಿತು?
Sorry sir.
ಹೋಗು ಹೋಗು ಹೋಗೋ.
ಏನಾಯ್ತು?
ಒಂದೆರಡು ನಿಮಿಷ ಇರಿ ಸರ್.
Okay, go.
ಬಾ,
ವಾಮಿಟ್ ಆಗ್ತಾಯಿತ್ತು.
He's feeling it.
ಏಕೆ?
He told me.
ಬರ್ತೀಯಾ? ಎಷ್ಟು ನಿಮಿಷ?
ಯಾ
ಏನಾಗ್ತದೆ?
ಸ್ಮೆಲ್ಲು ಮಗ, ಒಂದು ಸಿಗರೇಟ್ ಸೇರಿದ ಸ್ಮೆಲ್ಲು.
ಅಯ್ಯೋ ನನ್ನ ಮಗನೇ,
Trust me, ನೀನು ಇಲ್ಲಿ ಕೂತ್ಕೊಳ್ಳೋದಕ್ಕಿಂತ ಒಂದು ವಾಶ್ರೂಮ್ ಹೋಗ್ಬಿಟ್ಟು ಬಾ. At least take some fresh air.
Sorry sir.
ಇಲ್ಲ ಇಲ್ಲ, ಪರವಾಗಿಲ್ಲ.
ಕುತ್ಕೋ, ಕಂಟಿನ್ಯೂ ಮಾಡಿ.
ಮ್ಯಾನೇಜಬಲಾ?
ವಾಶ್ರೂಮ್ಗೆ ಹೋಗ್ಬಿಡ್ವಾ? ಇಲ್ಲೇ ಕುತ್ಕೊಂಡ್ರಲ್ಲ.
He's not even listening. Go out, take some fresh air and come back.
ಏಕೆ ಸರ್?
ಏನಾಗ್ತಿದ್ಯೋ?
ಇದು ಸರ್, ಚೂರು ಡೈರೆಕ್ಟರ್ ಕರೀರಿ
ಯಾಕಮ್ಮ?
ಸರ್, ಅವ್ರು ಯಾರಿಗಾರು
ತಲೆನೋವಾ?
ಏ ಯಾಕೆ?
ಸರ್.
ಗೊತ್ತಿಲ್ಲ.
ಏ
ಡೈರೆಕ್ಟರ್ ಕರೀರಿ ಒಂದು ನಿಮಿಷ. ಅರುಣ್, ಅರುಣ್, ಅರುಣ್ ಕರೀರಿ
ಜಾಸ್ತಿ ಮಾಡ್ತಿದ್ದೀನಾ?
Ayan, you guys are not pranking, right?
ಏ ಏನಾಗ್ತಿದೆ
ಸರ್. ಅರುಣ್ ಕರೀರಿ.
ಮಗ,
ಮಗ ಹಿಡ್ಕೊಂತಪ್ಪ.
ಎಲ್ಲಿ?
ಏನಾಯ್ತು ಬೇ?
ಅವ್ರ ಎದೆ ನೋವು ಅಂತ ಏನೋ ಅಂತ.
ಏನಾಗ್ತಿದ್ಯೋ?
ತಲೆನೋವು, ನೀನು ಸ್ಮೋಕ್ ಸ್ಮೆಲ್ಲು.
ನೀರು ಕೊಡ್ರೋ ಇಲ್ಲ 90 ಎಣ್ಣೆ ಕೊಡ್ರೋ?
ತಗೋ ನೀರು ತಗೋ.
ಎಣ್ಣೆ ಕೊಡ್ರು ಅಂತ
ಜ್ಯೂಸ್ ಜ್ಯೂಸ್ ಮನು, ಜ್ಯೂಸ್ ಕೊಡು,
ಏಯ್, ಜ್ಯೂಸ್ ಅಪ್ಪ, ಎಣ್ಣೆ ಅಂದ್ರೆ ಲ್ಯಾಂಗ್ವೇಜಲ್ಲಿ.
ಮಜ್ಜಿಗೆ ಏನಾದರೂ ಕುಡಿ.
ಜ್ಯೂಸ್ ಕೊಡು ಮನು.
ಏ, ಹೂಲ್ ಡ್ರಿಂಕ್ ಜ್ಯೂಸ್, ನೀರ್ ಕುಡಿ.
ಅವನ್ ಜ್ಯೂಸ್ ತಗೊಳ್ಳೋ, ತಗೋ ಇದು ತಗೋ, ಇದು ತಗೋ. ಏ ಇಲ್ಲಿ ತಗೊಳ್ಳಿ, ಇಲ್ಲ ಒಂದು ನಿಮಿಷ.
ಇನ್ನೂ ಒಂದು ನಿಮಿಷ ತಲೆ ಹಿಡ್ಕೊಂಬಿಡ್ತು.
ಇದು ಓಕೆನಾ? ಓಕೆನಾ ಇದು?
ಸರ್, ಅರುಣ್ ಸರ್, ಒಂದು ನಿಮಿಷ.
ಊಟ ಗೀಟ ಮಾಡಿದ್ರಾ?
ಊಟ ಮಾಡಿದ್ವಿ.
ವಾಮಿಟ್ ಬರೋ ಥರ ಆಗ್ತಿತ್ತು ಸರ್, ಇವಾಗ ತಲೆ ಇಟ್ಕೊಂಡ್ಬಿಡ್ತು.
ಹೋಗ್ಬಿಡು, ವಾಶ್ರೂಮಿಗೆ ಹೋಗು, ರಿಲೀಫ್ ಆಗುತ್ತೆ, ವಾಮಿಟ್ ಮಾಡು.
ತಗೋ.
ಅಟ್ಲೀಸ್ಟ್ ವಾಶ್ರೂಮ್ ಹೋಗ್ಬಿಡು, ಆಚೆ ಬಾರು, ಫ್ರೆಶ್ ಏರ್ ತಗೋ, ಆಚೆ ಬಾರು.
ತಲೆನೋವು.
I think
Arun sir, ಈ ಕಡೆ ಒಂದು ನಿಮಿಷ.
ಸರ್.
ಎಲ್ಲಿ?
ನನಗೆ Smoke ದಯವಿಟ್ಟು ಮಾಡಬೇಡ, ಸೀರಿಯಸ್ಲಿ ಇಟ್ಕೊಂಡ್ಬಿಡ್ತು ನನಗೆ.
is inside.
ನಿನ್ನ ಜೊತೆ ನಿಂತ್ಕೊಂಡೆ ಇದಾಗಿದ್ದು.
ಇದು ತಮಾಷೆ ಅನ್ಕೊಂಡಿದ್ದಾರೆ ಎಲ್ಲ ಸರ್.
ಬೇಕು ಬೇಕು ಅಂತ ಮೂಗಲ್ಲೇ ಮಾಡ್ತಾನೆ ಸರ್. ಏನು ಮೂಗಲ್ಲಿ ಏನು ಮಾಡಿದೆ? ನಾನು ಹೇಳಿ ಇವ್ರಿಗೆ ಅವಾಗಲೇ ಬೇಡ ಅಂತ. ಏನು ಮಾಡೋದು ಸರ್? ಇದ್ರು ಸರ್ ಎಲ್ಲರೂ ಕೇಳಿ ಬೇಕಂದ್ರೆ.
ಬರಲ್ಲ ನೀವು.
ಏ
ಅವನಿಗೇನೋ.
ಇನ್ನೇ ಒಂದಿನ ಮಾಡಿದ್ರೆ ಎಲ್ಲರೂ ಅದೇ ಅನ್ಕೊಂತಾರೆ.
ಹಂಗೆ ಇರು ಸ್ವಲ್ಪ.
ಸರ್, ರೋಲ್ ಕೊಡೋದ ಇದು?
ಹಾಂ, ಒಂದು ನಿಮಿಷ.
You don't talk, ನಾರ್ಮಲ್ ಆಗಿರು.
Roll ಆಗಿದೆ ಇದು. Roll take.
Madam, ಈ ಫಿಲಮಲ್ಲಿ ಪಾರ್ಟಿ ಸಾಂಗ್ ಬರುತ್ತೆ. ಸೊ ನೀವು ಯೂಶಲಿ ಎಲ್ಲರೂ ಪಾರ್ಟಿ ಮಾಡ್ತೀರಾ, ಜಾಸ್ತಿ ಪಾರ್ಟಿ ಮಾಡ್ತೀರಾ ಹೆಂಗೆ?
ಪಾರ್ಟಿ ಅಂತ ನೋಡಿದ್ದು ನಾನು ನಮ್ಮ ಸೆಟ್ಟಲ್ಲೇ ಯಾವಾಗಲೂ ಪಾರ್ಟಿ ಮಾಡ್ತಾ ಇದ್ವಿ. ಸೊ ನಮ್ಮ ಸೆಟ್ಟಲ್ಲೇ ಒಂದು 2-3 ಸತಿ ಪಾರ್ಟಿ ಮಾಡಿದ್ದೀವಿ ಎಲ್ಲರೂ.
ವಾರಕ್ಕೆ ಎಷ್ಟು ಸಲ ಪಾರ್ಟಿ ಮಾಡ್ತೀರಿ ನೀವು? ಮಾಡಲ್ಲ?
ಇಲ್ಲ, ನಾನು ಮಾಡಲ್ಲ.
ನಾವು ಮಾಡ್ತೀವಿ ಡಿಫ್ರೆಂಟ್ ಡಿಫ್ರೆಂಟ್ ಕಿಟಿ ಪಾರ್ಟಿ ಥರ ಅಥವಾ ಬರ್ಡೇ ಪಾರ್ಟೀಸ್, ಆ ಥರ ಪಾರ್ಟಿ ಎಲ್ಲ,
ಹ್ಞೂ.
ಮನೇಲಿ ಎಲ್ಲರೂ ಮನೇಲೂ ವಾರಕ್ಕೊಂದ್ಸರಿ ಪಾರ್ಟಿ ಇದ್ದೇ ಇರುತ್ತೆ.
ಚಿಕ್ಕ ಚಿಕ್ಕ ಪಾರ್ಟಿ, ಹೌಸ್ ಪಾರ್ಟಿ, ಆ ಥರ ಪಾರ್ಟೀಸ್ ಎಲ್ಲ ಮಾಡ್ತೀವಿ.
ಸರ್ ನೀವು? ನೀವೇ ಜಾಸ್ತಿ ಮಾಡೋದು ಅನ್ಸುತ್ತೆ.
ನಾನು ಪಾರ್ಟಿ ಇಲ್ಲ, ಪಾರ್ಟಿಗಳು
ಅವ್ರು ಬ್ಯಾಂಕಾಕ್ ಹೆಸ್ರಲ್ಲಿ ಅಷ್ಟೇ.
ಇಲ್ಲ, ಪಾರ್ಟಿಗಳು ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಬಟ್ ನನ್ ಡ್ರಿಂಕಿಂಗ್ ಅಭ್ಯಾಸ ಇಲ್ಲ. ಬಟ್ ಅವ್ರ ಜೊತೆ ಅಲ್ಲೇ ಇರ್ತೀನಿ, ದಿನ ದಿನ ಕುತ್ಕೋತೀನಿ, ಅವ್ರ ಜೊತೆ ಪಾರ್ಟಿ ಮಾಡ್ತೀನಿ.
ಹ್ಞೂ ಹ್ಞೂ. ಸರ್ ನೀವು?
ನಾನು ಫ್ರೆಂಡ್ಸ್ ಜೊತೆ ಸೇರಿದಾಗ ನಾವು ಯಾವಾಗ ಯಾವಾಗ ಸೇರ್ತೀವಿ, ಯಾವಾಗಲೂ ಪಾರ್ಟಿನೇ.
ಹ್ಞೂ. ಈ ಥರ ಏನಾಗಲ್ಲ ಪಾರ್ಟಿ ಮಾಡ್ಬೇಕಾದ್ರೆ?
ಇವಾಗ ಆಯಿತು, ಏನೋ ಗೊತ್ತಿಲ್ಲ.
ಓಕೆನಾ? ನೀವು ಮಾತಾಡ್ತೀರಾ ಹೆಂಗೆ?
ಓಕೆ ಸರ್,
ಇವ್ರು ಮಾತಾಡ್ತಾರೆ ಅರ್ಧ, ಮತ್ತೆ ಕಟ್ ಮಾಡ್ತಾರೆ ಅದು ಹೆಂಗೆ?
ಸ್ವಲ್ಪ ಟೈಮ್ ಬೇಕು ಸರ್, ಒಂದು ಸ್ವಲ್ಪ ಅನ್ಕೊಂಡು
ನೀವು ಹಂಗಾರೆ ನಾನೇನು ಕೇಳೋದೇ ಇಲ್ಲ, ಕುತ್ಕೊಂಬಿಡಿ ನೀವು.
It's okay, you'll sit.
ನಾನು ಹೇಳ್ತೀನಿ ಸರ್, ಸ್ವಲ್ಪ ಅಡ್ಜಸ್ಟ್ ಆಗ ಸ್ವಲ್ಪ ಟೈಮ್ ಆಗುತ್ತೆ, ನಾನು ತೊಗೊತೀನಿ.
ಹ್ಞೂ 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 ಹ್ಞೂ.
ನಾವೆಲ್ಲ ಮಾತಾಡ್ತೀವಿ ಕೇಳಿ, ಅವನದೇನಿದೆ ಅದು ನಾನೇ ಹೇಳ್ತೀನಿ ಕೇಳಿ.
ಇವ್ರಿಷ್ಟು ಜನ ಬ್ಯಾಡ್ ಬಾಯ್ಸು, ಬ್ಯಾಡ್ ಗರ್ಲು, ನೀವು ಗುಡ್ ಗರ್ಲ ಬ್ಯಾಡ್ ಗರ್ಲ?
ನಾನು ಗುಡ್ ಗರ್ಲೆ, ಅವ್ರ ಜೊತೆ ಸೇರ್ಕೊಂಡು ಬ್ಯಾಡ್ ಗರ್ಲ್ ಆಗ್ಬಿಡ್ತೀನಿ.
ಏನಿಲ್ಲ, ಅವಳಿಗೋಸ್ಕರ ನಾವೆಲ್ಲ bad boys and bad girl ಆಗಿದ್ದೀವಿ.
ಹೌದು.
ಅದಕ್ಕೆ ಮೇನ್ ರೀಸನ್ ಏನು?
ನೀನೇ ನೀನೇ ನೀನೇ.
ನೀನೇ
ನೋ, ಮೂವಿ ನೋಡಿದಾಗ ಗೊತ್ತಾಗುತ್ತೆ.
ಈ ಸಿನಿಮಾದಲ್ಲಿ ಪೋಸ್ಟಲ್ಲೂ ಅಷ್ಟೇ, ನಾನು ನೋಡಿದಾಗ ಎಲ್ಲರೂ ಫೋನ್ ಇಟ್ಕೊಂಡಿರ್ತೀರಾ. ಸೊ ಫೋನ್ಗೆ ಏನಾದ್ರು ಇಂಪಾರ್ಟೆನ್ಸು ಆ ಥರದ್ದು ಏನಾದ್ರು ಇದೆಯಾ ಸಿನಿಮಾದಲ್ಲಿ? ಅಂದ್ರೆ ಅದ್ರ ಬಗ್ಗೆ ಏನಾದ್ರು ಹೇಳಿದ್ದೀರಾ?
ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ ಫೋನಿಗೆ. ಯಾವಾಗ ನೋಡಿದ್ರು ರೀಲ್ಸ್ ಮಾಡ್ತಾನೆ ಇರ್ತೀನಿ. ಸೊ ತುಂಬ ಫೋನಿಗೆ ಅಡಿಕ್ಟ್ ಆಗಿರ್ತೀನಿ ನಾನು.
ಅದರಲ್ಲೂ ಅಷ್ಟೇ, ಅವಳಿಗೆ ಏನು ಮಾಡಬೇಕು ಏನು ಮಾಡೋದು ಅನ್ನೋದು ಒಂದು ಗೊತ್ತಿರಲ್ಲ. ಸೊ ಯಾರು ಜನ ಏನು ಮಾಡ್ಬೇಕು ಏನು ಮಾಡಬಾರ್ದು, ಫೋನಲ್ಲಿ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಈ ಮೂವಿನಲ್ಲಿದೆ.
ನಿಮಗೆ ಈ ಕ್ಯಾರೆಕ್ಟರ್ ಹೇಳಿದಾಗ ಯಾವ್ದಾದ್ರು ಫ್ರೆಂಡ್ಸ್ಗಳು ಕನೆಕ್ಟ್ ಆಗಿದ್ದ ಆ ಥರ ಆಯ್ತಾ?
ನಾನೇ ಕನೆಕ್ಟ್ ಆದೆ, ನಾನೇ ಆ ಥರ ಅಲ್ವಾ, ಸೊ ಫ್ರೆಂಡ್ ಏನೇ ಕನೆಕ್ಟ್. ಆ್ಯಂಡ್ ಅಫ್ಕೋರ್ಸ್ ನನ್ನ ಗ್ಯಾಂಗುನು ಅಷ್ಟೇ, ನಾನೆಷ್ಟು ಬ್ಯಾಡಿದ್ದೀನೋ ಅವರು ಅಷ್ಟೇ ಬ್ಯಾಡಿದ್ದಾರೆ.
ಸಿನಿಮಾದಲ್ಲಿ
ಇಲ್ಲ, ನನ್ನ ಒರಿಜಿನಲ್ ಎಲ್ಲ ಕಿತಾಪತಿ.
ಸರ್ ಲೈಟ್ ಅನ್ಸುತ್ತೆ.
19 ನಿಮಿಷ.
ತಲೆನೋವು ಬಂದಾಗ ಡಾರ್ಕ್ ರೂಮ್ ಹೋಗು, ಡಾರ್ಕ್ ರೂಮ್ ಹೋಗು.
ಲೈಟ್ ಆಫ್ ಮಾಡೋ, ಎಲ್ಲ ಲೈಟ್ ಲೈಟ್ ಸ್ವಿಚ್ ಎಲ್ಲೋ ಇರೋದು.
ಬಾ ರೂಮ್ ಒಳಗಡೆ ಬರ್ತೀಯಾ? ಕುತ್ಕೋ ಬಾ.
ಕರೀರಿ ಸರ್.
ಕುತ್ಕೋ ಬಾ.
ತಮಾಷೆ ಅನ್ಕೊಂತೀರ ಅವಾಗ್ಲಿಂದ ನೀ ಈ ಕಡೆ ಬಾಯಿ ತಿಂತಾವೆ ನಿಂತ್ಕೊಳ್ಳಿ, ಸರಿ ಬಾ.
ಮಲ್ಕೋತೀಯಾ?
ಅಟ್ಲೀಸ್ಟ್ ಹಾಸ್ಪಿಟಲ್ಗಾದ್ರೂ ಹೋಗ್ಬೋದು.
ಅದಕ್ಕೆ ಅವ್ರು ಅನಿಲ್ ಬ್ರೋ.
ಇಲ್ಲ, ಏನು ಆಗ್ತದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಸಮಥಿಂಗ್ ವಿಕ್ಸ್ ಏನೋ ಸ್ಮೆಲ್ ಮಾಡ್ತೀಯಾ?
ಹಾಂ, ಇದೆಯಾ?
ಇಲ್ಲ, ಲೆಮನ್ ಏನಾದರೂ.
ಏನು ಯಾರು ಏನು ಅನ್ಕೊಳ್ಳಲ್ಲ, ನೀನು ಅದ್ರ ಬಗ್ಗೆ ಏನಕ್ಕೆ ಚಿಂತೆ ಮಾಡ್ತೀಯ?
ಏ, ಯಾರು ಏನು ಅನ್ಕೊಳ್ಳಿ, ಅವರೆಲ್ಲ ಕೇರ್ ಮಾಡ್ತಿದ್ದಾರೆ.
ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಅವ್ನು ನಿಲ್ಲಕ್ಕಾಗ್ತಿಲ್ಲ, ಅವನು ತಟಾಡ್ತಿದ್ದಾನೆ.
ಕೇಳಿ ಬಿದ್ದೆ ಸರ್.
ಎಲ್ಲಿ?
ಇಲ್ಲ, ನಿಂತ್ಕೊಳಕ್ಕಾಗ್ತಿಲ್ಲ, ತಲೆನೋವು.
ಫೋನ್ ಮಾಡ ಮನೆಗೆ.
ಯಾರು ಫೋನ್ ಮಾಡಿದ್ದಾರೆ?
ಇಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಕೇಳಿ
ಸರ್, ಇಲ್ಲಿ ನಿಯರ್ ಯಾವ್ದಾದ್ರು ಆಸ್ಪತ್ರೆ ಇದ್ರೆ ನೋಡಿ ಅವ್ರು.
ಇಲ್ಲೇ ಎದುರುಗಡೆ ಇದೆಯಲ್ಲ?
ಇಲ್ಲೇ ಇದೆ, ಇಲ್ಲೇ ಇದೆ.
Anxiety problem or something?
ಇನ್ನೇನು ಎಂಡ್ ಮಾಡ.
ನಿಂದ್ಯಾ? ಏನಿಲ್ಲ ನಿಂದು? ಎಷ್ಟು ಗಂಟೆ ಬರಕ್ಕೆ ಹೇಳಿದ್ದು ನಿಂಗೆ?
ಮಗ, ಎಂಡಿಂಗ್ ಸ್ವಲ್ಪ ಒಂದು ನಿಮಿಷ ಕರ್ಸಿ ಕೂರಿಸಿ ಎಂಡಿಂಗ್ ಕೊಟ್ಬಿಡ್ತೀನಿ ಅಂತ, ಇಲ್ಲಾಂದ್ರೆ ಮತ್ತೆ ಮೂರು ಜನ.
ಎಂಡಿಂಗ್. ಬರ್ತಾ ಇದ್ದಾರೆ, ಹುಷಾರು ಬರ್ತಾ ಇದ್ದಾರೆ.
ಸರ್, ಒಂದು ನಿಮಿಷ ಕೂರಿಸಿ ಎಂಡಿಂಗ್ ಅಂತ. ಅವ್ರೇನು ಮಾತಾಡ್ಬೇಡ, ಫೈನಲ್.
ಅದು ನೆಕ್ಸ್ಟ್ ನಿಮ್ಗೆ.
ಆಕ್ಷನ್.
ನೆಕ್ಸ್ಟ್.
ಹತ್ರನೇ ಇದೆಯಾ?
Hospital hospital ambulance phone ಮಾಡು. ರೆಡಿ ರೆಡಿ ಕಣೋ ಚಿನ್ನ.
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ನೀವು?
I love them all. This is TV Gang.
ಏ idiot!
July 19th ಮರೀದೆ theatre ಹೋಗಿ ನೋಡಿ ನಮ್ಮ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.
ಲಾಸ್ಟ್ ನಿಜವಾಗ್ಲೂ ತೆಗೆದಿಲ್ಲ ಮಗನೇ.
ಏ, ನನ್ ಡೌಟ್ ಬಂತಂದ್ರೆ ಅವ್ರು ಎಂತ ರೂಮಿಗೆ ಕರ್ಕೊಂಡು ಹೋಗ್ಬೇಕು? ಬಾಗ್ಲೆಂತ ಹಾಕೋಬೇಕು? ಹಾಸ್ಪಿಟಲ್ ತಾನೇ ಹೋಗ್ಬೇಕು.
ಮಾತು ಎತ್ತಿನ ಕರ್ಕೊಂಡು ಹೋಗ್ತಾರೆ.
ಅಲ್ಲೇ ಇಂಟರ್ ಮಾಡಕ್ ಹೋಗಲ್ಲ.
ಅಲ್ಲ, ನಿನಗೆ ಬೇರೆ ಯಾವ್ದು ಟಾಪಿಕ್ ಸಿಕ್ಕಿಲ್ಲ.
ಏನು ಮಾಡೋದು?
ನಾನ್ ಸಿಗರೇಟ್ ಟಾಪಿಕ್ ಎತ್ಕೊಂಡು ಅದು ಇಂಪ್ರೂವ್ ಆಗುತ್ತೆ.
ಬಂದಿಲ್ಲ ಮಗ ಮೈಂಡ್ಗೆ.
ಅದು ಯಾವ ರೇಂಜ್ಗೆ?
ನಾನು ಗುಡ್ ಆಕ್ಟರ್ ಅಂತ ಹೇಳಿ ಕ್ಯಾಮ್ರಕ್ಕೆ.
ಅಲ್ಲ, ಅದಲ್ಲ, ಅಲ್ಲೋ, ಏಯ್,
ಅವನ್ಗೆ ಹೋಗಕ್ಕೆ ಯೋಗ ನಿಮ್ಮ
ಬೇರೆ ಟಾಪಿಕ್ ಯಾವ್ದು ಸಿಕ್ಕಿಲ್ಲ ನಿಂಗೆ?
ಸೀರಿಯಸ್ಲಿ ನಾನು ಅಷ್ಟ್ ಸಲ ಕೇಳ್ದೆ ನಿಮಗೆ, ಪ್ರ್ಯಾಂಕ್ ಮಾಡ್ತಿಲ್ಲ ತಾನೇ ಅಂತ.
ಸೊ
ಹಾಯ್.
ಎರಡನೇ ಸಲ ಯಪ್ಪ ಹೆಣ್ಮಕ್ಳು.
ಹೆಂಗಿತ್ತು ಪ್ರ್ಯಾಂಕು? First reaction?
ಇವನ್ ಆಕ್ಟಿಂಗ್ ಬಿಡಿ, ನೀವೇನ್ ಗುರು ಆಕ್ಟಿಂಗ್ ಮಾಡ್ತೀರಾ?
ಇವರು
ಅನಿಲ್ ಅವರು ಯಪ್ಪ, ಇವರು ಸೀರಿಯಸ್ ಆಗಿ ತಗೋತಿಲ್ಲ. ಡೈರೆಕ್ಟರ್ ಕರೀರಿ ಅಂತಾರೆ. ನಾನು ಅವಾಗ್ಲೇ ಸೀರಿಯಸ್ ಆಗಿದ್ದು
ನನ್ಗೆ ಆಕ್ಚುಲಿ ಕನ್ಫರ್ಮ್, ಲಿಟಲ್ ಕನ್ಫರ್ಮ್ ಆಗಿದ್ದು ಹಾಸ್ಪಿಟಲ್ ಕರ್ಕೊಂಡು ಹೋಗು, ರೂಮಿಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ, ಕುತ್ಕೊಂಡು ಮಸಾಲೆ ಇನ್ನೊಂದು 5 ನಿಮಿಷ ಮಾಡ್ಕೊತಿದ್ದೆ.
ಡೈರೆಕ್ಟರ್ ಬಂದು ನಾನು ಮಸಾಜ್ ಮಾಡ್ತೀನಿ ನೀಟಾಗಿ.
ಡೈರೆಕ್ಟರ್ ಬಂದು ಡಿಸ್ಟರ್ಬ್ ಮಾಡ್ಬಿಟ್ಟು.
ಅವ್ನ್ ತಲೆನೋವು ತಲೆನೋವು ಅಂತಿದ್ದಿಲ್ಲ, ಇನ್ನೇನ್ ಮಾಡೋದು?
ಅಲ್ಲ, ಅವರು ಹಾಸ್ಪಿಟಲ್ಗೆ ಹೋಗೋಣ ಅಂದರೆ ಬೇಡ, ಇಲ್ಲೇ ಚೆನ್ನಾಗಿದೆ ಇಲ್ಲೇ ಚೆನ್ನಾಗಿದೆ ಅಂತ ಅವರು.
ಆಕ್ಚುಲಿ ಅವ್ನು ಆಡ್ತಿದ್ದಿದ್ ನೋಡಿ, ಯಾರಾದ್ರೂ ಕವನ ಕೊಡಿ ಅನ್ನೋದಕ್ಕೆ ಬಂದೆ. ಅವನಿಗೆ
ಅಯ್ಯೋ.
ಬೇಜಾರಾಗೋದು ಅಂತ ತಡ್ಕೊಂಡಿದ್ದೆ.
ಅಲ್ಲ.
I swear, ಯಾರಾದ್ರೂ ಕೇಳಿದ್ರೆ ಕೊಟ್ಟಿರೋ ಇಟ್ಕೊಂಡಿರೋ.
ಸೊ ಫೈನಲ್ ಆಗಿ ಈಗ ಪ್ರ್ಯಾಂಕ್ ಆಯಿತು, Interview ಆಯಿತು, ಫೈನಲ್ ಆಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಫೈನಲಿ ಭಾವನ್
ಇವರೇ ಹೇಳ್ತಾರೆ. ನಾನು ಇವಾಗ ಸದ್ಯಕ್ಕೆ
ಅವರೇ ಹೇಳ್ಬಿಡ್ಲಿ.
ಪ್ರ್ಯಾಂಕ್ ಮಾಡಕ್ಕಾಗಲ್ಲಮ್ಮ ಅಂದ್ರೆ ಭಾವನ್ ಅವರು ಪ್ರ್ಯಾಂಕ್ ಮಾಡಿದ್ರು.
I am speechless for now.
So ಎಷ್ಟು ಎಂಟರ್ಟೈನ್ಮೆಂಟ್ ಇತ್ತು ಸರ್ ಈ ಸಿಚುವೇಶನು. ಇದೇ ಥರ 10ರಷ್ಟು ಸಿನಿಮಾದಲ್ಲಿ ನೋಡ್ಬೋದು. ಸೊ ಜುಲೈ 19 ನಮ್ಮ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ರಿಲೀಸ್ ಆಗುತ್ತೆ. ಎಲ್ಲರೂ ನಿಮ್ಮ ನಿಮ್ಮ ಗ್ಯಾಂಗ್ಸ್, ನಿಮ್ಮ ನಿಮ್ಮ ಫ್ರೆಂಡ್ ಕರ್ಕೊಂಡೋಗಿ ನೋಡಿ ಮಜಾ ಮಾಡಿ. ಸೊ ಇದು ಜಸ್ಟ್ ಟ್ರೈಲರು, ಅಲ್ಲಿ ಸಿನಿಮಾ ತೋರಿಸ್ತೀವಿ.
ಬಾ ಹೊಡ್ಸ್ಕೋ ಇವಾಗ ಅತ್ತೆ ಎಲ್ಲರ ಕೈಲಿ.
Thank you ಎಲ್ಲರಿಗೂ, all the best ಸಿನಿಮಾಗೆ.
Thank you so much sir. Thank you
Thank
Thank you so
very much sir.
you sir.
much.